ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಳೆದ ಎರಡು ಮೂರು ದಿನಗಳಿಂದ ಯಾವುದೇ ರೀತಿಯಂತಹ ಒಂದು ಎಜುಕೇಷನ್ಗೆ ಸಂಬಂಧಪಟ್ಟ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಹರಿದಾಡ್ತಾ ಇರುವಂತಹ ಒಂದು ಮೆಸೇಜ್ ಏನಪ್ಪ ಅಂತ ಹೇಳಿದ್ರೆ, ಸರ್ಕಾರ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅಧಿಕೃತವಾಗಿ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಏನಪ್ಪ ಅಂತ ಹೇಳಿದ್ರೆ, ಐವತ್ತೊಂದು ಸಾವಿರದ ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳೋದ್ರ ಬಗ್ಗೆ ಇವಾಗ ಅಧಿಸೂಚನೆಯನ್ನು ಏನು ಸರ್ಕಾರ ಹೊರಡಿಸಿದೆ, ಅದರ ಬಗ್ಗೆ ಒಂದಷ್ಟು ಮೆಸೇಜಸ್ಗಳು ಹಾಗೆ ಅದರ ಪರ ವಿರೋಧಗಳು ಇವಾಗ ಎಲ್ಲ ಯೂಟ್ಯೂಬ್ ಚಾನೆಲ್ಗಳಲ್ಲಾಗಿರ್ಬೋದು, ಹಾಗೆ ವಾಟ್ಸಪ್, ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ಗಳಲ್ಲಿ ಅದರ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅದನ್ನು ಪಕ್ಕಕ್ಕಿಟ್ಟು ನಾವು ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ಮಾತಾಡೋದಾದರೆ, ಅತಿಥಿ ಶಿಕ್ಷಕರ ನಿಯೋಜನೆ, ಹಾಗೆಯೇ ಅವರಿಗೆ ಕೊಡ್ತಾ ಕೊಡ್ತಾ ಇರುವಂತಹ ಸಂಬಳ, ಕಡಿಮೆ ಸಂಬಳ ಜೊತೆಗೆ ವಿಳಂಬಿತ ಸಂಬಳ, ಇನ್ನು ಟಿ ಇ ಟಿ ಪರೀಕ್ಷೆಯ ತಾತ್ಕಾಲಿಕ ಸ್ಥಗಿತತೆ. ನಾನು ಯಾಕೆ ತಾತ್ಕಾಲಿಕ ಸ್ಥಗಿತತೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ವರ್ಷಕ್ಕೆ ಎರಡು ಟಿ ಇ ಟಿ ಪರೀಕ್ಷೆಗಳನ್ನು ಮಾಡಬೇಕು. ಆದರೆ ಇವರು ವರ್ಷಕ್ಕೆ ಎರಡು ಇರಲಿ, ಒಂದು ಟಿ ಇ ಟಿ ಪರೀಕ್ಷೆ ಮಾಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇರೋದ್ರಿಂದ ನಾನಿಲ್ಲಿ ಟಿ ಇ ಟಿ ಪರೀಕ್ಷೆಯ ತಾತ್ಕಾಲಿಕ ಸ್ಥಗಿತತೆ ಅಂತ ಹೇಳ್ತಾ ಇದ್ದೀನಿ. ಸೊ ಇದೇನಾಗ್ತಿದೆ, ನಮ್ಮ Education ಸಿಸ್ಟಮ್ನ ಭವಿಷ್ಯಕ್ಕೆ ಹಾಗೆ ಸಾವಿರಾರು ಅಭ್ಯರ್ಥಿಗಳ ಬಹಿ ಭವಿಷ್ಯಕ್ಕೆ ತೀವ್ರವಾಗಿ ಸಂಬಂಧಪಟ್ಟ ವಿಚಾರ ಆಗಿರುತ್ತೆ. ಸೊ ಇಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಯ ಬಗ್ಗೆ ಪರವಾಗಿ ಮಾತನಾಡೋದಕ್ಕಿಂತ ನಾವು ವಿರೋಧವಾಗಿ ಮಾತನಾಡ್ತಕ್ಕಂತಹ ವಿಚಾರಗಳು ಬಹಳಷ್ಟು ಇದ್ದಾವೆ. ಸೊ ಏನಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಕಡಿಮೆ ವೇತನ ಮತ್ತು ವಿಳಂಬಿತ ಸಂಬಳ. ನಮಗೆ ಕೊಡ್ತಾ ಇರೋದು, ಅತಿಥಿ ಶಿಕ್ಷಕರಿಗೆ ಕೊಡ್ತಾ ಇರೋದು ಹತ್ತು ಹನ್ನೆರಡು ಸಾವಿರ ರೂಪಾಯಿ, ಅದು ಕೂಡ ಟೈಮ್ಗೆ ಕೊಡ್ತಾ ಇಲ್ಲ, ಸರಿಯಾಗಿ ಕೊಡ್ತಾ ಇಲ್ಲ. ಸೊ ಬಹಳಷ್ಟು ವರ್ಷಗಳಿಂದ ಅತಿಥಿ ಶಿಕ್ಷಕರ ವೇತನವನ್ನು ಹೆಚ್ಚಳ ಮಾಡಿ ಅಂತ ಹೇಳಿ ಬಹಳಷ್ಟು ಮನವಿಗಳನ್ನು ಸರ್ಕಾರದ ಮುಂದೆ ಇಟ್ಟರು ಕೂಡ, ಎಷ್ಟೋ ಪ್ರತಿಭಟನೆಗಳನ್ನು ಮಾಡಿದರೂ ಕೂಡ ಸರ್ಕಾರ ಅದಕ್ಕೆ ಕಿವಿಗೊಡ್ತಾ ಇಲ್ಲ, ಇಗ್ನೋರ್ ಮಾಡ್ತಾ ಇದೆ. ಹಾಗೆಯೇ ಕೇವಲ ಎರಡು ಸಾವಿರ ರೂಪಾಯಿಗಳನ್ನು ಅಷ್ಟೇ ಕಳೆದ ಬಾರಿ ಬಜೆಟ್ನಲ್ಲಿ ಶಿಕ್ಷಕರಿಗೆ ಅಂತ ಹೇಳಿ ಸೀಮಿತವಾಗಿ ಇಟ್ಟಿರೋ ಅಂಥದ್ದು. ಹನ್ನೆರಡು ಹನ್ನೆರಡೂವರೆ ಸಾವಿರ ರೂಪಾಯಿಗಳನ್ನು ಇಟ್ಕೊಂಡು ಅತಿಥಿ ಶಿಕ್ಷಕರವರು ಅತಿಥಿ ಶಿಕ್ಷಕರು ಜೀವನವನ್ನು ಮಾಡ್ತಾ ಇದ್ದಾರೆ. ಇದು ಎರಡು ಸಾವಿರದ ಹದಿನೆಂಟರ ನಂತರ, ಎರಡು ಸಾವಿರದ ಹದಿನೆಂಟು ಆದ ಮೇಲೆ ಮಾಡಿರುವಂತಹ ಮೊದಲ ವೇತನ ಹೆಚ್ಚಳ ಅಂತ ಹೇಳ್ಬೋದು. ಸೊ ಈ ಒಂದು ವೇತನವನ್ನು ಇಟ್ಕೊಂಡು ಶಿಕ್ಷಕರು ಜೀವನ ಮಾಡೋದಕ್ಕಾಗುತ್ತಾ? ಸೊ ಜೀವನೋಪಾಯಕ್ಕೆ ಜೀವನೋಪಾಯಕ್ಕೆ ಇದು ಸಾಕಾಗೋದಿಲ್ಲ ಅನ್ನೋದು ಅತಿಥಿ ಶಿಕ್ಷಕರ ಅಭಿಪ್ರಾಯ. ಅದ್ರ ಜೊತೆಗೆ ಸಂಬಳ ಕೂಡ ಏನಾಗ್ತಾ ಇದೆ, ವಿಳಂಬ ಆಗ್ತಾ ಇದೆ. ಎರಡು ತಿಂಗಳಿಗೊಂದ್ಸಲ, ಮೂರು ತಿಂಗಳಿಗೊಂದ್ಸಲ ಈ ಹನ್ನೆರಡು ಸಾವಿರ ರೂಪಾಯಿನ ಅವ್ರು ಕೊಡ್ತಾ ಇದ್ದಾರೆ ಅಂತಂದರೆ ಇದು ಆರ್ಥಿಕ ಅಸ್ಥಿರತೆಯನ್ನು ಉಂಟು ಮಾಡ್ತಾ ಇದೆ ಅನ್ನೋದು ಎಲ್ಲ ಶಿಕ್ಷಣ ತಜ್ಞರ ಹಾಗೆ ಎಲ್ಲ ಅತಿಥಿ ಶಿಕ್ಷಕರ ಒಂದು ಅಭಿಪ್ರಾಯ ಆಗಿರುತ್ತೆ. ಇದರ ಜೊತೆಗೆ ಯಾವುದೇ ರೀತಿಯಾದಂತಹ ಒಂದು ಉದ್ಯೋಗದ ಭದ್ರತೆ ಇರೋದಿಲ್ಲ ಅತಿಥಿ ಶಿಕ್ಷಕರಿಗೆ.
ಹೇಗೆ ಅಂತ ಹೇಳಿದ್ರೆ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇವಾಗ ವರ್ಷಕ್ಕೆ ಒಂದ್ಸಲ ಟ್ರಾನ್ಸ್ಫರು ಅಥವಾ Recruitment ಅಂತೂ ಆಗ್ತಿಲ್ಲ ಬಿಡಿ, ಅದು ಅದು ಬಹಳ ದೂರದ ಮಾತು ಅಂತ ಹೇಳ್ಬೋದು. ಅತಿಥಿ ಶಿಕ್ಷಕರ ನೇಮಕಾತಿ ತಾತ್ಕಾಲಿಕ ತಾತ್ಕಾಲಿಕ ಆಗಿರುತ್ತೆ, ಟೆಂಪ್ರವರಿ ಆಗಿರುತ್ತೆ. ಶಾಶ್ವತ ಹುದ್ದೆಗಳ ನೇಮಕಾತಿ ಆಗೋ ತನಕ ಅಥವಾ ಆ ಒಂದು ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಮಾತ್ರ ಏನಾಗಿರುತ್ತೆ, ಅತಿಥಿ ಶಿಕ್ಷಕರ ನೇಮಕಾತಿ, ಅತಿಥಿ ಶಿಕ್ಷಕರು ಒಂದು ಮಾನ್ಯತೆಯನ್ನು ಪಡ್ಕೊಂಡಿರ್ತಾರೆ. ಇದೇನಾಗ್ತಾ ಇದೆ, ಶಿಕ್ಷಕರಲ್ಲಿ ಭದ್ರತೆಯ ಕೊರತೆಯನ್ನು ಉಂಟು ಮಾಡ್ತಾ ಇದೆ ಅಂತ ಹೇಳ್ಬೋದು. ಸೊ ಪ್ರತಿ ವರ್ಷನೂ ಕೂಡ ಶಾಲೆಯಿಂದ ಶಾಲೆಗೆ ಅಲೆದಾಡ್ತಕ್ಕಂತಹ ಒಂದು ಪರಿಸ್ಥಿತಿ ಅತಿಥಿ ಶಿಕ್ಷಕರಿಗೆ ಆಗ್ತಾ ಇರುವಂಥದ್ದು. ಯಾರಾದರೂ ಟ್ರಾನ್ಸ್ಫರ್ ಆಗಿ ಬಂದಾಗ ಖಂಡಿತವಾಗ್ಲೂ ಕೂಡ ಅವರ ಜಾಗಕ್ಕೆ ಅವರು ಹೋಗಬೇಕಾಗತ್ತೆ. ಸೊ ಇವರು ಆ ಶಾಲೆಯನ್ನು ಬಿಟ್ಟು ಮತ್ತೊಂದು ಶಾಲೆಯನ್ನು ಹುಡ್ಕೊಳ್ತಕ್ಕಂತಹ ಒಂದು ಪರಿಸ್ಥಿತಿ. ಅದ್ರ ಜೊತೆಗೆ ಅರ್ಹತಾ ಸಮಸ್ಯೆಗಳು, ಎಷ್ಟೋ ಕ್ಯಾಂಡಿಡೇಟ್ಸ್ಗಳಿಗೆ ಎಬಿಲಿಟಿ ಇದ್ದರೂ ಕೂಡ ಕೆಲವೊಂದು ಶಾಲೆಗಳಲ್ಲಿ ಅಂದರೆ ಅತಿಥಿ ಶಿಕ್ಷಕರಾಗಿರ್ಬೋದು ಹಾಗೆ ಉಪನ್ಯಾಸಕರಲ್ಲಿ ಸುಮಾರು ಐವತ್ತೈದು ಪರ್ಸೆಂಟ್ ಜನ ಏನಿದ್ದಾರೆ, ಟೀಚರ್ಸ್ ಏನಿದ್ದಾರೆ, ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಯಾವುದೇ ರೀತಿಯಾದಂತಹ ಅರ್ಹತೆಯನ್ನು ಹೊಂದಿಲ್ಲದೆ ಇದ್ದರೂ ಕೂಡ ಅವರನ್ನು Recruitment ಮಾಡ್ಕೊಳ್ತಾ ಇದ್ದಾರೆ. ಇದೇನಾಗ್ತಿದೆ, ಶಿಕ್ಷಣದ ಒಂದು ಗುಣಮಟ್ಟದ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರ್ತಾ ಇದೆ. ಅದರ ಒಂದು ರಿಸಲ್ಟ್ ಏನಾಗಿದೆ ಅಂತಂದರೆ ಈ ಸಲ ರಿಸಲ್ಟ್ ಕುಸಿತಕ್ಕೆ ಕಾರಣ ಆಗಿರುವಂಥದ್ದು. ಇನ್ನು ಈ ಒಂದು ಸಮಸ್ಯೆಯಿಂದ ಮತ್ತೊಂದಷ್ಟು ಸಮಸ್ಯೆಗಳು ತಲೆದೂರ್ತಾ ಇದ್ದಾವೆ. ಏನಪ್ಪ ಅಂದರೆ ಶಿಕ್ಷಕರ ಒತ್ತಡ ಹಾಗೆ ಆತ್ಮಹತ್ಯೆ ಪ್ರಕರಣಗಳು. ಯಾಕೆ ಆತ್ಮಹತ್ಯೆ ಪ್ರಕರಣಗಳು ಶಿಕ್ಷಕರ ಒಂದು ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ, ಅತಿಥಿ ಶಿಕ್ಷಕರಿಗೆ ವೇತನದ ಒಂದು ವಿಳಂಬ, ಆಗ್ಲೇ ಹೇಳ್ದಂಗೆ ಎರಡು ತಿಂಗಳಿಗೊಂದ್ಸಲ ಮೂರು ತಿಂಗಳಿಗೊಂದ್ಸಲ ಕೊಡ್ತಾ ಇದ್ದಾರೆ. ಕೊಡ್ತಾ ಇರೋದೇ ಕಡಿಮೆ ವೇತನ, ಅದರಲ್ಲೂ ವಿಳಂಬ. ಇನ್ನು ಯಾವುದೇ ರೀತಿಯಾದಂತಹ ಒಂದು ಭದ್ರತೆಯ ಕೊರತೆ ಇರೋ ಏನು ಭದ್ರತೆ ಇರೋದಿಲ್ಲ. ಸೊ ಭದ್ರತೆಯ ಕೊರತೆಯಿಂದಾಗಿ ಅವರಿಗೆ ಒಂದು ಮಾನಸಿಕ ಒತ್ತಡ ಹೆಚ್ಚಾಗ್ತಿದೆ. ಇದರಿಂದ ಎಷ್ಟೋ ಜನ ಶಿಕ್ಷಕರು ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂತಹ ಒಂದು ಘಟನೆಗಳು ನಾವು ನ್ಯೂಸ್ ಪೇಪರ್ಸಲ್ಲಿ, ಮೀಡಿಯಾಗಳಲ್ಲಿ ನೋಡ್ತಾನೆ ಇರ್ತೀವಿ. ಇನ್ನು ಏನು ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿಯಿಂದನೂ ಕೂಡ ಅತಿಥಿ ಶಿಕ್ಷಕರ ಒಂದು ಪ್ರತಿಭಟನೆಗಳನ್ನು ನಾವು ನೋಡ್ತಾ ಇದ್ದೀವಿ. ವೇತನ ಜಾಸ್ತಿ ಮಾಡೋದಕ್ಕೆ ಅಥವಾ ಶಾಶ್ವತ ಹುದ್ದೆಗಳನ್ನು ಪರಿಗಣನೆ ಮಾಡೋದಕ್ಕೆ ಅಥವಾ Recruitment ಮಾಡ್ಕೊಳ್ಳಿ, ಇನ್ನು ಅವ್ರಿಗೆ ಬೇಕಾಗಿರ್ತಕ್ಕಂತಹ ಸೌಲಭ್ಯಗಳಿಗೋಸ್ಕರ ಸೌಲಭ್ಯಗಳನ್ನು ಬಯಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸ್ತಾ ಇದ್ರೂ ಕೂಡ ಸರ್ಕಾರ ಯಾವುದೇ ರೀತಿಯಾದಂತಹ ಒಂದು ಶಾಶ್ವತ ಪರಿಹಾರವನ್ನ ಸರ್ಕಾರ ಕೊಡ್ತಾ ಇಲ್ಲ. ಇನ್ನು ಅತಿಥಿ ಶಿಕ್ಷಕರ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅವರ ಒಂದು ಅರ್ಹತೆಯ ಕೊರತೆಯಿಂದಾಗಿ ಏನಾಗ್ತಾ ಇದೆ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ವ್ಯತ್ಯಾಸ ಉಂಟಾಗ್ತಾ ಇದೆ. ಇದು ಶಿಕ್ಷಣದ ಗುಣಮಟ್ಟವನ್ನ ಹಾನಿಗೊಳಿಸ್ತಾ ಇದೆ. ಸೊ ಇಷ್ಟೆಲ್ಲ ಸಮಸ್ಯೆಗಳು ಇದ್ರೂ ಕೂಡ ಅತಿಥಿ ಶಿಕ್ಷಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಹಾಗೆ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಇಷ್ಟೆಲ್ಲ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ರು, ಸರ್ಕಾರ ಇದೆಲ್ಲ ಸಮಸ್ಯೆಗಳನ್ನು ನೋಡ್ತಾ ಇದ್ರು ಕೂಡ ಕಣ್ಣು ಮುಚ್ಚಿ ಕುತ್ಕೊಂಡಿರೋದು ಯಾಕೆ? ಅವರ ಪ್ರಕಾರ ಅತಿಥಿ ಶಿಕ್ಷಕರ ನೇಮಕಾತಿನೇ ಪರಿಹಾರನ, ಅದು ಬಿಟ್ಟರೆ ಶಾಶ್ವತ ಪರಿಹಾರ ಇಲ್ವಾ? ಸೊ ಇವಾಗ ನಾವೆಲ್ಲರೂ ಕೂಡ ಸರ್ಕಾರ ಸರ್ಕಾರದ ಮುಂದೆ ಇಡಬೇಕಾಗಿರುವಂತಹ ಒಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಶಿಕ್ಷಕರು ಬೆಳೆಯದೆ ಹೇಗೆ ಶಿಕ್ಷಣ ಬೆಳೆಯುತ್ತೆ ಅಂತಕ್ಕಂಥದ್ದು. ನೀವು ಶಿಕ್ಷಕರನ್ನ ಬೆಳೆಸ್ತಾನೆ ಇಲ್ಲ, ಸೊ ಶಿಕ್ಷಕರನ್ನ ಬೆಳೆಸದೆ ಶಿಕ್ಷಣ ಹೇಗೆ ಬೆಳೆಯುತ್ತೆ?
ಸೊ ಮುಂದಿನ ದಿನಗಳಲ್ಲಿ ಇದೇ ಇದೇ ರೀತಿ ಪರಿಸ್ಥಿತಿ ಮುಂದುವರಿತಾ ಇದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಹಳ್ಳಕ್ಕೆ ಹಿಡಿಯೋದಂತೂ ಗ್ಯಾರಂಟಿ ಅಥವಾ ಹದಗೆಡೋದಂತೂ ಗ್ಯಾರಂಟಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಸರ್ಕಾರ ಶಾಶ್ವತ ನೇಮಕಾತಿಯ ಒಂದು ಯೋಜನೆಯನ್ನು ರೂಪಿಸಬೇಕು, ಅರ್ಹ ಶಿಕ್ಷಕರಿಗೆ ಟಿ ಇ ಟಿ ಮುಖಾಂತರ ಒಂದು ನ್ಯಾಯವನ್ನು ನೀಡಬೇಕು. ಅತಿಥಿ ಶಿಕ್ಷಕರನ್ನ ಶೋಷಣೆಯ ಮಾಧ್ಯಮವಾಗಿ ನೀವೇನು ಬಳಸ್ಕೊಳ್ತಾ ಇದ್ದೀರಲ್ಲ, ಬಳಸದೆ ಅವರಿಗೂ ಕೂಡ ಸಮಾನ ಅವಕಾಶ, ಗೌರವ ಮತ್ತು ಭದ್ರತೆಯನ್ನು ಒದಗಿಸಬೇಕು ಅನ್ನೋದು ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇರುವಂತಹ ಮನವಿ. ಸೊ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು? ಹಾಗೆ ಅತಿಥಿ ಶಿಕ್ಷಕರ ಸಮಸ್ಯೆಗೆ ನೀವು ಸರ್ಕಾರದಿಂದ ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ? ನಿಮ್ಮ ಉತ್ತರಗಳನ್ನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.